My channel Bhagyalakshmi ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಅವರು ನಮ್ ಸ್ಕೂಲಿಗೆ ಸ್ಟೇಷನರಿ ಯಾರೆಲ್ಲ ಸಪ್ಲೈ ಮಾಡ್ತಾರೆ ಅವ್ರನ್ನ ಒಂದ್ಸಲಿ ಮೀಟಿಂಗ್ಗೆ ಕರೀರಿ ಅಂತ ಹೇಳ್ತಾರೆ. ಹಾಗೆ ಅಲ್ಲೇ ಇದ್ದ ಹೆಂಗ್ಸು ಹೇಳ್ತಿರ್ತಾರೆ, ಸರಿ ಮೇಡಮ್ ಕೇಳಿ ನೋಡ್ತೀನಿ, ಅವರು ಹಾಗೆಲ್ಲ ಕರೆದ ತಕ್ಷಣ ಬರಲ್ಲ ಮೇಡಮ್ ಅಂತ ಆ ಹೆಂಗ್ಸು ಹೇಳ್ತಿರ್ತಾರೆ. ಯಾಕ್ ಬರಲ್ಲ, ನಾವು ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದೀವಿ ಅಂತ ಹೇಳಿದ್ಮೇಲೆ ನಮ್ಮಿಂದ ಅವ್ರಿಗೆ ಬಿಸ್ನೆಸ್ ಆಗ್ತಿದೆ ಅನ್ನೋ ಅರ್ಥ, ಹಾಗಾಗಿ ಅವರು ಬರ್ಲೇಬೇಕು ಅಂತ ಭಾಗ್ಯ ಹೇಳ್ತಾರೆ. ಒಂದೇ ಒಂದ್ಸಲ ಕೇಳಿ ನೋಡ್ತೀನಿ ಮೇಡಮ್ ಅಂತ ಆ ಹೆಂಗ್ಸು ಮತ್ತೆ ಹೇಳ್ತಾರೆ. ಕೇಳಿ ನೋಡ್ತೀನಿ ಅದೆಲ್ಲ ಬೇಡ, ಮೀಟಿಂಗ್ ಫಿಕ್ಸ್ ಆಗ್ಬೇಕು, ಯಾವ್ದೇ ಕಾರಣಕ್ಕೂ ಅವರು ನಾನ್ ಬರಲ್ಲ, ನಾನು ಬಿಸಿ ಇದ್ದೀನಿ ಎಲ್ಲ ಅವರು ಹೇಳೋ ಹಾಗಿಲ್ಲ, ಅವರು ಬರ್ಬೇಕು ಅಂದ್ರೆ ಅವರು ಬರ್ಲೇಬೇಕು ಅಂತ ಇಲ್ಲಿ ಭಾಗ್ಯ ಖಡಕ್ ಆಗಿ ಹೇಳ್ಬಿಡ್ತಾರೆ. ಅದನ್ ಕೇಳಿ ಮುಂದೆ ಇದ್ದಂತ ಹೆಂಗ್ಸಂತೂ ತುಂಬಾ ಭಯ ಪಡ್ತಾರೆ. ಆಮೇಲೆ ಭಾಗ್ಯ ಅಲ್ಲಿಂದ ಹೋಗ್ತಾರೆ. ಈ ಮೇಡಮು ಹೇಳೋದ್ ನೋಡಿದ್ರೆ ಈ ಮೇಡಮು ತುಂಬಾ ಓದಿದ್ದಾರೆ ಅಂತ ಅನಿಸ್ತಿದೆ. ಮೊದ್ಲೇ ನಮ್ ಸಪ್ಲೈಯರ್ಸ್ ನಾವ್ ಕರೆದಾಗ ಬರಲ್ಲ, ಅವರು ಬಂದು ಐಟಮ್ಸ್ ಕೊಟ್ಟಾಗ ನಾವ್ ಇಸ್ಕೋ. ಹೊಸದಾಗಿ ಬಂದಿರೋ ಮೇಡಮ್ಗೆ ಯಾವಾಗ ಅರ್ಥ ಆಗುತ್ತೋ, ಹೋಗ್ತಾ ಹೋಗ್ತಾ ಅವ್ರಿಗೂ ವಾಸ್ತವ ಅರ್ಥ ಆಗುತ್ತೆ. ಆಮೇಲೆ ಸುಮ್ನಿರ್ತಾರೋ ಅಥವಾ ಆ ಸಪ್ಲೈಯರ್ನೇ ಚೆನ್ನಾಗಿ ಕ್ಲಾಸ್ ತಗೋತಾರೋ ನೋಡೋಣ ಅಂತ ಆ ಹೆಂಗ್ಸು ಮನ್ಸಲ್ಲೇ ಅನ್ಕೋತಿರ್ತಾರೆ. ಆ ಕಡೆ ಶ್ರೇಷ್ಠ ಬೆಳಗ್ಗೆ ಆಗ್ತಿದ್ದಂಗೆ ತಾಂಡವ್ಗೋಸ್ಕರ ಕಾಯ್ತಾ ಸೋಫಾ ಮೇಲೆ ಕಾಫಿ ಕುಡ್ಕೊಂಡು ಕೂತಿರ್ತಾರೆ. ಈ ಕಡೆ ತಾಂಡವಂತೂ ಫುಲ್ ಜೋಶಲ್ಲಿ ಕೆಲ್ಸಕ್ಕೆ ರೆಡಿಯಾಗಿ ಕೈಯಲ್ಲಿ ಬ್ಯಾಗ್ ಇಟ್ಕೊಂಡು ಬರ್ತಾರೆ. ಏನ್ ತಾಂಡವ್ ಎಲ್ಲಿ ಹೊರಟಿದ್ಯಾ ಅಂತ ಶ್ರೇಷ್ಠ ಕೇಳ್ತಾರೆ. ಕಮಾ ಶ್ರೇಷ್ಠ, ಬೆಳಗ್ಗೆ ಏನ್ ಪ್ರಶ್ನೆ ಅಂತ ಕೇಳ್ತಿದ್ಯಾ, ಬೆಳಗ್ಗೆ ಎದ್ದಾಗ ಎಲ್ಲಿ ಹೋಗ್ತಾರೆ, ಆಫೀಸಿಗೆ ತಾನೆ, ಆಫೀಸ್ಗೆ ಹೊರಟಿದ್ದೀನಿ ಅಂತ ತಾಂಡವ್ ಹೇಳ್ತಾರೆ. ಏನ್ ತಾಂಡವ್ ಆಫೀಸ್ ಹೊರಟಿದ್ಯಾ ಅಂತ ಇಲ್ಲಿ ಶ್ರೇಷ್ಠ ಕೇಳ್ತಿದೆ. ಎಸ್ ಶ್ರೇಷ್ಠ ಆಫೀಸ್ಗೆ ಹೊರಟಿದ್ದೀನಿ ಅಂತ ತಾಂಡವ್ ಹೇಳ್ತಾರೆ. ಯಾಕ್ ಶ್ರೇಷ್ಠ ರೆಡಿನೇ ಆಗಿಲ್ವಲ್ಲ ಅಂತ ತಾಂಡವ್ ಕೇಳ್ತೀರ. ಓಕೆ ನೋಡು ತಾಂಡವ್, ನಾನು ಕಾಮ್ ಆಗಿ ಹೇಳ್ತಾ ಇದ್ದೀನಿ, ನನ್ನನ್ನ ಟ್ರಿಗರ್ ಮಾಡ್ಬೇಡ, ಆಮೇಲೆ ನನ್ಗೆ ಕೋಪ ಬಂದ್ರೆ ನಾನು ಸುಮ್ನೆ ಇರಲ್ಲ. ನಾನ್ ನೆನೆ ತಾನೇ ಹೇಳಿದೆ ಅಲ್ವಾ ನಾನು ಕಂಪ್ನಿಗೆ ರಿಸೈನ್ ಮಾಡ್ತಿದ್ದೀನಿ ಅಂತ. ಆಸ್ your wish ನಾನು ಕಂಪ್ನಿಗೆ ರಿಸೈನ್ ಮಾಡಿದ್ದೀನಿ, ನೀನು ಅಷ್ಟೇ, ಇನ್ ಮುಂದೆ ಆ ಭಾಗ್ಯ ಕೆಲಸ ಮಾಡೋ ಕಡೆ ನೀನು ಹೋಗಿ ಕೆಲಸ ಮಾಡ್ಬಾರ್ದು. ನೆನ್ನೆಲ್ಲ ಹೇಳಿದ್ರು, ಇವಾಗ ಏನೋ ಗೊತ್ತೇ ಇಲ್ದಿರೋ ತರ ಆಡ್ತಿದ್ಯಾ, ಇದು ನಂಗೆ ಇಷ್ಟ ಆಗಲ್ಲ ಅಂತ ಶ್ರೇಷ್ಠ ಕೋಪ ಮಾಡ್ಕೋತಾರೆ. ಅಲ್ಲ ಶ್ರೇಷ್ಠ, ನಿಂಗೆ ಎಷ್ಟಲ್ಲಿ ಹೇಳ್ಬೇಕು ನಂಗಂತೂ ಗೊತ್ತಾಗ್ತಿಲ್ಲ, ಅದು ನನ್ ಡ್ರೀಮ್ ಜಾಬ್ ಶ್ರೇಷ್ಠ, ಅದನ್ನ ಅಷ್ಟ್ ಈಸಿಯಾಗಿ ನಾನು ಬಿಡಕ್ಕಾಗಲ್ಲ. ಯಾಕೆಂದ್ರೆ ನಾನು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದು ಇಷ್ಟಪಡಲ್ಲ, ನಂದೇ ಆದ ಓನ್ ಪ್ರಾಜೆಕ್ಟ್ ನ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಅದೇ ಟೈಮ್ಗೆ ಆದಿ ಬ್ರದರ್ ಕೂಡ ಸಿಕ್ಕುದು. ಸೊ ಯಾವ್ದೇ ಕಾರಣಕ್ಕೂ ನಾನು ಈ ಕೆಲ್ಸನ ಬಿಡಕ್ಕಾಗಲ್ಲ ಅಂತ ತಾಂಡವ್ ಕೂಗಾಡ್ಬಿಡ್ತಾರೆ. ನೋಡು ತಾಂಡವ್, ಸುಮ್ನೆ ನನ್ ಕೋಪ ಜಾಸ್ತಿ ಆಗಕ್ಕಿಂತ ಮುಂಚೆ ನೀನು ಕೆಲ್ಸಕ್ಕೆ ರಿಸೈನ್ ಮಾಡು. ಏನು ನೀನೊಬ್ಬಂದೇ ಮಾತ್ರ ಡ್ರೀಮ್ ಜಾಬ್ ಅಲ್ವಾ, ನಾನು ಎಷ್ಟ್ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೆ ಅಂತ ನಿನ್ಗೊತ್ತು, ನಿನ್ಗೋಸ್ಕರ ಅಂತ ನಾನು ಎಷ್ಟೆಲ್ಲ ಬಿಟ್ ಬಂದೆ, ಹಾಗೆ ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡಿದ್ದೀನಿ. ಆಫ್ಟರ್ ಆಲ್ ನೀನ್ ಈ ಒಂದ್ ಜಾಬ್ ಅನ್ನ ಕ್ವಿಟ್ ಮಾಡಕ್ಕೆ ಇಷ್ಟನೇ ಪಡ್ತಿಲ್ವಲ್ಲ, ಏನು ಆ ಭಾಗ್ಯ ಇಮೇಜ್ ಜೊತೆ ವರ್ಕ್ ಮಾಡ್ಬೇಕು ಅಂತ ಅಷ್ಟೊಂದಿಷ್ಟನ, ಮತ್ತೆ ಆ ಎಕ್ಸ್ ವೈಫ್ ಜೊತೆ ಏನಾದ್ರು ಕ್ಲೋಸ್ ಆಗ್ಬೇಕು ಅಂತ ಪ್ಲಾನ್ ಏನ್ ಮಾಡಿದ್ಯಾ ಹೇಗೆ ಅಂತ ಇಲ್ಲಿ ಶ್ರೇಷ್ಠ ಕೇಳ್ಬಿಡ್ತಾರೆ. What is this nonsense, just stop it ಅಂತ ಹೇಳಿ ತಾಂಡವ್ ಶ್ರೇಷ್ಠ ಮೇಲೆ ಕೂಗಾಡ್ಬಿಡ್ತಾರೆ. ಶ್ರೇಷ್ಠಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ನಿನ್ ಜೊತೆ ಮಾತಾಡ್ತಾ ನಾನು ಟೈಮ್ ವೇಸ್ಟ್ ಮಾಡ್ತಿದ್ದೀನಲ್ಲ, ನಂಗ್ ನಾನೇ ಹೊಡ್ಕೋಬೇಕು ಅಂತ ಹೇಳಿ ತಾಂಡವ್ ಅಲ್ಲಿಂದ ಹೊರಟೋಗ್ತಾರೆ. ತಾಂಡವ್ ಒಂದ್ ನಿಮಿಷ ನಿಂತ್ಕೊಳ್ಳೋ ಅಂತ ಇಲ್ಲಿ ಶ್ರೇಷ್ಠ ಎಷ್ಟೇ ಕೇಳಿದ್ರು ತಾಂಡವ್ ತಲೆ ಕೆಡ್ಸ್ಕೊಳ್ದೆ ಅಲ್ಲಿಂದ ಆಫೀಸ್ಗೆ ಹೊರಟೋಗ್ತಾರೆ. ನಾನು ಮಾತಾಡ್ತಿದ್ರೆ ಮುಖ ತಿರುಗಿಸ್ಕೊಂಡು ಹೋಗ್ತೀಯ ಅಲ್ವಾ, ಇನ್ನು ಆ ಭಾಗ್ಯ ಥರ್ಡ್ ಕ್ಲಾಸ್, ಆ ಥರ್ಡ್ ಕ್ಲಾಸ್ ಭಾಗ್ಯ ಇದನ್ನೆಲ್ಲ ಬುದ್ಧಿ ಇಲ್ದೆ ಮಾಡಿರೋದಲ್ಲ, ಬುದ್ಧಿನ ಉಪಯೋಗಿಸಿ ಪ್ಲಾನ್ ಮಾಡೇ ಮಾಡಿರೋದವಳು. ಯಾಕೆಂದ್ರೆ ಅವಳ ಬುದ್ಧಿ ಎಂತದು ಅಂತ ನನಗೆ ಗೊತ್ತಿಲ್ವಾ.
ಆಫೀಸ್ಗೆ MD ಆಗಿ ಜಾಯ್ನ್ ಆದ್ರೆ ಈ ಕಡೆ ನಿನ್ಗೂ ಕ್ಲೋಸ್ ಆಗ್ಬೋದು, ಹಾಗೆ ಅದೇನೋ ಹೇಳ್ತೀಯಲ್ಲ ನೀನ್ ಆದಿ ಬ್ರದರ್ ಬ್ರದರ್ ಅಂತ ಹೇಳಿ ಅವ್ರಿಗೂ ಕ್ಲೋಸ್ ಆಗ್ಬೋದು. ಒಳ್ಳೆ ಪೊಸಿಷನ್ ತಗೊಂಡು ಹೇಗಿದ್ರು ಅವಳಿಗೆ ಮನೆಯಲ್ಲಿ ಯಾರು ಕೆಲ್ಸಕ್ಕೆ ಹೋಗಲ್ಲ, ಈ ತರ ನಿಮ್ಮಿಬ್ರನ್ನ ಬುಟ್ಟಿಗೆ ಹಾಕೊಂಡು ಚೆನ್ನಾಗಿ ದುಡ್ಡು ಹೊಡಿಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ. ನೋಡ್ಕೋ ಭಾಗ್ಯ, ಇಷ್ಟಿನ ಈ ಶ್ರೇಷ್ಠ ಏನು ಅಂತ ನಿಂಗೆ ಗೊತ್ತಿರ್ಲಿಲ್ಲ, ಇವಾಗ ಈ ಶ್ರೇಷ್ಠನ್ ಪವರ್ ಏನು ಅಂತ ನಿನ್ಗೆ ತೋರ್ಸೋ ಅಂತ ಟೈಮ್ ಬಂದಿದೆ ಅಂತ ಹೇಳಿ ಶ್ರೇಷ್ಠ ಬೈಕೋತಿರ್ತಾರೆ. ಆ ಕಡೆ ಭಾಗ್ಯ ಅಂತೂ ಇರ್ಬರೋ ಫೈಲ್ಸ್ ನೆಲ್ಲ ತಗೊಂಡು ನೋಡ್ತಾ ಇರ್ತಾರೆ. ಹೇಗಿಟ್ಕೊಂಡಿರ್ತಾರೆ ಅಂದ್ರೆ ಟೇಬಲ್ ಫುಲ್ ಫೈಲ್, ಹಾಗೆ ಮುಂದೆನೂ ತುಂಬಾ ಫೈಲ್ ಇಟ್ಕೊಂಡು ಚೆಕ್ ಮಾಡ್ತಿರ್ತಾರೆ. ಸ್ಟೇಷನರಿ ಐಟಮ್ಸ್ ಕೊಡೋ ಸಪ್ಲೈಯರ್ಸ್ ಕರೆಕ್ಟ್ ಆಗಿ ಬಿಲ್ನೇ ಕೊಟ್ಟಿಲ್ವಲ್ಲ, ಇಲ್ಲಿ ನೋಡಿದ್ರೆ ಕಾಮತ್ ಮಾವ ಸೈನ್ ಮಾಡಿರೋದು ಹತ್ತತ್ರ 2 ಲಕ್ಷದ ಮೇಲಿದೆ, ಇವ್ರು ನೋಡಿದ್ರೆ ಬಿಲ್ 1,20,000 ಮಾಡಿದಾರಲ್ಲ, ಹಾಗಾದ್ರೆ ಆ 80,000 ಎಲ್ಲೋಯ್ತು, ಯಾವ್ದಕ್ಕೂ ಸರಿಯಾಗಿ ಲೆಕ್ಕನೇ ಇಲ್ವಲ್ಲ. ಹಾಗೆ ಅವತ್ತು ಆ ವ್ಯಕ್ತಿ ಮಾತಾಡ್ತಿರೋ ಪ್ರಕಾರ ಯಾರೋ ಫಿಶ್ ಮ್ಯಾಮ್ ಫಿಶ್ ಮ್ಯಾಮ್ ಅಂತ ಹೇಳ್ತಾ ಇದ್ರು, ಇದ್ರಿಂದ ಯಾರೋ ಹೆಂಗ್ಸಿರ್ಬೇಕು ಅಂತ ಇಲ್ಲಿ ಭಾಗ್ಯ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಇವಾಗ ಒಂದ್ ಫೈಲ್ ನೋಡಿದಕ್ಕೆ ನನ್ ಮುಂದೆ ಈ ತರ ಸಿಕ್ಬಿದ್ದಿದ್ದಾರೆ, ಇನ್ನೇನಾದ್ರೂ ಎಲ್ಲ ಫೈಲ್ ಚೆಕ್ ಮಾಡಿದ್ರೆ ಇವ್ರು ಮಾಡ್ತಿರೋ ಅಕ್ರಮ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಭಾಗ್ಯ ತುಂಬಾ ಕೋಪ ಮಾಡ್ಕೊಂಡು ಎಲ್ಲ ಫೈಲ್ ಚೆಕ್ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಭಾಗ್ಯನ್ ಚೇಂಬರ್ಗೆ ಬರ್ತಾರೆ. ಆದಿಗಂತೂ ಅಲ್ಲಿರೋ ಫೈಲ್ಸ್ ಎಲ್ಲ ನೋಡಿ ಶಾಕ್ ಆಗುತ್ತೆ. ಇದೇನಿದು ಭಾಗ್ಯ ಅವರು ಬರ್ತಿದಂಗೆ ಇಷ್ಟೊಂದ್ ಫೈಲ್ ನ ಇನ್ವೆಸ್ಟಿಗೇಷನ್ ಮಾಡ್ತಿದಾರಲ್ಲ, ಅದಕ್ಕೆ ನಾನು ಹೇಳಿದ್ದು ಭಾಗ್ಯ ಅವರು ಈ ಕೆಲ್ಸಕ್ಕೆ ಸೂಟಬಲ್ ಅಂತ ಅಂತ ಹೇಳಿ ಹಾಯ್ ಭಾಗ್ಯ ಮೇಡಮ್ ಅಂತ ಆದಿ ಹೇಳ್ತಾರೆ. ಆದಿ ನೋಡ್ತಿದ್ದಂಗೆ ಭಾಗ್ಯಂಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಅಶೋ ಆದಿ ಅವರೇ ಒಳಗಡೆ ಬನ್ನಿ, ನೀವೇನೋ ಹಾಯ್ ಮೇಡಮ್ ಅಂತ ಎಲ್ಲ ಹೇಳ್ಬೇಡಿ ಆದಿ ಅವರೇ ಅಂತ ಭಾಗ್ಯ ಹೇಳ್ತಾರೆ. ಅಲ್ಲ ಭಾಗ್ಯ ಮೇಡಮ್, ನೀವಾದ್ರೆ ಮುಂಚೆ ಬರೀ ಭಾಗ್ಯ ಆಗಿದ್ರಿ, ಇವಾಗ ನಮ್ಮ ಟ್ರಸ್ಟ್ ನ ಮ್ಯಾನೇಜಿಂಗ್ ಡೈರೆಕ್ಟರ್ ಭಾಗ್ಯ, ನಿಮ್ಗೂ ಒಂದ್ ರೆಸ್ಪೆಕ್ಟ್ ಅನ್ನೋದ ಕೊಡ್ಬೇಕಲ್ವಾ, ನಿಮ್ ಕೊಡ್ಲಿಲ್ಲ ಅಂದ್ರು ಆ ಪೊಸಿಷನ್ ಗಾದ್ರೂ ಕೊಡ್ಲೇಬೇಕು ಅಂತ ಆದಿ ಹೇಳ್ತಿರ್ತಾರೆ. ಆದಿ ಅವರೇ ನೀವುನಾ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಇಲ್ಲ ಭಾಗ್ಯ ಅವರೇ, ನಾನು ಸೀರಿಯಸ್ ಆಗಿ ಹೇಳ್ತಿರೋದು, ಪೋಸ್ಟ್ಗಾದ್ರೂ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಆದಿ ಹೇಳ್ತಾರೆ. ಹೌದಾ, ಸರಿ ಆಯ್ತು, ಹಾಗಾದ್ರೆ ಹೇಳಿ ಆದಿ ಸರ್ ಅಂತ ಇಲ್ಲಿ ಭಾಗ್ಯ ಹೇಳ್ಬಿಡ್ತಾರೆ. ಏನ್ ಭಾಗ್ಯ ಅವರೇ ಹೊಸದಾಗಿ ನನ್ನನ್ನ ಆದಿ ಸರ್ ಅಂತಿದ್ದೀರಲ್ಲ ಅಂತ ಆದಿ ಕೇಳ್ತಾರೆ. ನೀವು ಒಂದ್ ಕಂಪ್ನಿಲಿ MD ಅಲ್ವಾ, ಹಾಗೆ ನಿಮ್ ಪೊಸಿಷನ್ಗೂ ನಾನು ರೆಸ್ಪೆಕ್ಟ್ ಕೊಡ್ಬೇಕಲ್ವಾ ಅಂತ ಭಾಗ್ಯ ಹೇಳ್ತೀರಾ. ಚೆನ್ನಾಗಿ ಕೌಂಟರ್ ಕೊಟ್ರಿ ಬಿಡಿ ಭಾಗ್ಯ ಅವರೇ, ಮತ್ತೆ ಹೇಗ್ ನಡೀತಾ ಇದೆ ಫಸ್ಟ್ ಡೇ ಕೆಲ್ಸ ಅಂತ ಆದಿ ಹೇಳ್ತಾರೆ. ಚೆನ್ನಾಗ್ ನಡೀತಿದೆ ಆದಿ ಅವರೇ, ನಾನಂತೂ ತುಂಬಾ ಇಷ್ಟಪಟ್ಟು ಕೆಲ್ಸ ಮಾಡ್ತಿದ್ದೀನಿ ಅಂತ ಭಾಗ್ಯ ಹೇಳ್ತಾರೆ. ಫೈಲ್ಗಳೆಲ್ಲ ನೋಡ್ತಾ ಇದೆ, ಕೆಲ್ಸ ಆಲ್ರೆಡಿ ಸ್ಟಾರ್ಟ್ ಮಾಡಿದೀರಾ ಅಂತ ಅನ್ಸ್ತಾ ಇದೆ ಅಂತ ಆದಿ ಹಿಂದೆ ಮುಂದೆ ಇರೋ ಫೈಲ್ಸ್ ನೆಲ್ಲ ನೋಡ್ಕೊಂಡು ಹೇಳ್ತಿರ್ತಾರೆ. ಹೌದು ಆದಿ ಅವರೇ, ಯಾಕೆ ಅಂದ್ರೆ ನನ್ಗೆ ಈ ಕೆಲ್ಸದ ಬಗ್ಗೆ ಅರ್ಥ ಆಗ್ಬೇಕು ಅಂದ್ರೆ ಎಲ್ಲಾ ಫೈಲ್ಸ್ ನ ಸ್ವಲ್ಪ ನೋಡ್ಕೋಬೇಕಲ್ವಾ, ಬಿಲ್ಲಿಂದ ಹಿಡಿದು ಪ್ರತಿಯೊಂದು ಎಲ್ಲ ಸರಿಯಾಗಿದೆ ಅಂತ ನೋಡ್ಕೋತಾ ಇದ್ದೀನಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಅವರೇ ಎಲ್ಲಾ ಫೈಲ್ಸ್ ಚೆಕ್ ಮಾಡ್ಬೇಕಾ, ಸಿಂಪಲ್ ಆಗಿ ಸ್ಟಾರ್ಟಿಂಗ್ ಡೇ ಅಲ್ವಾ, ಒಂದೆರಡ್ ಫೈಲ್ ಚೆಕ್ ಮಾಡಿದ್ರೆ ಸಾಕಾಗಿತ್ತಲ್ಲ, ಸುಮ್ನೆ ಇಷ್ಟೊಂದ್ ಫೈಲ್ಸ್ ಎಲ್ಲ ತಗೊಂಡು ಯಾಕೆ ಬರ್ಡನ್ ಮಾಡ್ಕೋತೀರಾ ಅಂತ ಆದಿ ಹೇಳ್ತಿರ್ತಾರೆ. ಆದಿ ಅವರೇ ನನ್ಗೇನು ಕಷ್ಟ ಇಲ್ಲ, ನಾನು ಇಷ್ಟಪಟ್ಟೆ ಈ ಕೆಲಸ ಮಾಡ್ತಿರೋದು ಅಂತ ಭಾಗ್ಯ ಹೇಳ್ತಾರೆ. ಸರಿ ಭಾಗ್ಯ ಅವರೇ, ನಾನಿನ್ ಹೊರಡ್ತೀನಿ, ನಿಮ್ಗೇನಾದ್ರು ಡೌಟ್ಸ್ ಇದ್ರೆ ನಂಗೆ ಕಾಲ್ ಮಾಡಿ, ಇಲ್ಲಾಂದ್ರೆ ನಮ್ಮ ಟ್ರಸ್ಟಿನ ಎಂಪ್ಲಾಯೀಸ್ ಅಷ್ಟೇ ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ, ಅವ್ರ ಜೊತೆ ಮಾತಾಡಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಏನಿಲ್ಲ ಆದಿ ಅವರೇ, ಎಲ್ಲರೂ ತುಂಬಾ ಚೆನ್ನಾಗ್ ಮಾತಾಡ್ಸರು, ಹಾಗೆ ಇವತ್ತು ಮೀಟಿಂಗ್ ಕೂಡ ಫಿಕ್ಸ್ ಮಾಡಿದೀನಿ ಅಂತ ಭಾಗ್ಯ ಹೇಳ್ತಿದಂಗೆ ಆದಿ ಅಂತೂ ಶಾಕ್ ಆಗ್ತಾರೆ. ಏನ್ ಭಾಗ್ಯ ಅವರೇ, ಮೊದಲನೇ ದಿನನೇ ಮೀಟಿಂಗ್ ಅಂತ ಭಾಗ್ಯಂಗೆ ಆದಿ ಪ್ರಶ್ನೆ ಮಾಡ್ತಾರೆ. ಹೌದು ಆದಿ ಅವ್ರೆ, ನಮ್ಗೆ ಯಾರೆಲ್ಲ ಸಪ್ಲೈಯರ್ಸ್ ಇದ್ದಾರೆ, ಅವರು ಏನೆಲ್ಲ ಸಪ್ಲೈ ಮಾಡ್ತಾರೆ ಅಂತ ನಾನ್ ಪ್ರತಿಯೊಂದು ತಿಳ್ಕೊಬೇಕಾಗಿತ್ತು, ಅದಕ್ಕೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ, ನಾನು ನಿಮ್ನ ಕೇಳ್ದೆ ಮೀಟಿಂಗ್ ಕರ್ಬಿಟ್ಟೆ ಅಂತ ಭಾಗ್ಯ ಹೇಳ್ತಾರೆ. ಕಮಾನ್ ಭಾಗ್ಯ ಅವ್ರೆ, ನೀವು ಈ ಟ್ರಸ್ಟಿನ MD, MD ಅಂದ್ರೇನೋ ಈ ಕೆಳಗಡೆ ನಡೆಯುತ್ತೆ, ನಮ್ಮನ್ನೇನೋ ಕೇಳೋ ನೆಸೆಸಿಟಿ ಇಲ್ಲ, ನಾವೇನಿದ್ರು ಫಂಡ್ ನ ರೈಸ್ ಮಾಡೋದಷ್ಟೇನೆ ಅಂತ ಆದಿ ಹೇಳ್ತಾರೆ. ಸರಿ ಆದಿ ಅವ್ರೆ ಅಂತ ಭಾಗ್ಯ ಖುಷಿಯಿಂದ ಹೇಳ್ತಾರೆ. ಈ ಭಾಗ್ಯ ನಾನಿನ್ ಹೊರಡ್ತೀನಿ ಅಂತ ಹೇಳಿ ಆದಿ ಅಲ್ಲಿಂದ ಹೊರಟೋಗ್ತಾರೆ. ಆದಿ ಅವರೇ, ನನ್ಗೆ ಈ ಕೆಲ್ಸಕ್ಕೆ ಬರೋ ಉದ್ದೇಶನೇ ಇರ್ಲಿಲ್ಲ, ನೀವಾಗ ನೀವೇ ಈ ಟ್ರಸ್ಟ್ಗೆ ನನ್ನನ್ನ ಕರ್ಕೊಂಡ್ ಬಂದ್ರಿ. ಆಮೇಲೆ ಇಲ್ಲಿ ನಡೀತಿರೋ ಗೋಲ್ಮಾಲ್ ಎಲ್ಲ ನೋಡ್ತಾ ಇದ್ರೆ ನನ್ಗೆ ಯಾಕೋ ಡೌಟ್ ಆಗ್ತಿದೆ, ಇದ್ರಿಂದ ಯಾರ್ದೋ ದೊಡ್ಡವ್ರದ್ದು ಕೈವಾಡ ಇದೆ ಅಂತ. ಅದೇನು ಅಂತ ನಾನು ಫೈಲ್ ಮಾಡೇ ಮಾಡ್ತೀನಿ, ಯಾಕೆಂದ್ರೆ ನೀವು ಕಷ್ಟಪಟ್ಟು ಇರೋ ಮಕ್ಳುಗಳಿಗೆಲ್ಲ ವಿದ್ಯಾಭ್ಯಾಸ ಸಿಗ್ಬೇಕು, ಹಾಗೆ ಅವ್ರಿಗೆ ಆಶ್ರಯ ಸಿಗ್ಬೇಕು ಅಂತ ನೀವು ಕಷ್ಟಪಡ್ತಿರೋದು ಯಾವ್ದೇ ಕಾರಣಕ್ಕೂ ವ್ಯರ್ಥ ಆಗ್ಬಾರ್ದು ಅಂತ ಭಾಗ್ಯ ಮನ್ಸಲ್ಲೇ ಅನ್ಕೋತಾರೆ. ಇಲ್ಲಿ ಭಾಗ್ಯ ಎಲ್ಲ ಫೈಲ್ಸ್ ನು ಮತ್ತೆ ಚೆಕ್ ಮಾಡ್ತಿರ್ತಾರೆ. ಕನಿಕಾ ಕಡೆ ವ್ಯಕ್ತಿ ಅಂತೂ ಇದನ್ನೆಲ್ಲ ನೋಡಿ ಭಯ ಪಡ್ತಾರೆ. ಇದೇನಪ್ಪಾ ಈ ಮೇಡಮ್ ಬರ್ತಿದಂಗೆ ಇಷ್ಟೊಂದ್ ಫೈಲ್ಸ್ ನೆಲ್ಲ ತಗೊಂಡು ಚೆಕ್ ಮಾಡ್ತಿದಾರಲ್ಲ, ನಾನೆಲ್ಲೋ ಇವ್ರು ಜಾಬ್ಗೆ ಸೇರ್ಕೊಂಡ್ಮೇಲೆ ನೆಕ್ಸ್ಟ್ ಇವ್ರ ಕಡೆಯಿಂದ ಏನೆಲ್ಲ ಸ್ಟೇಷನರಿ ಸಪ್ಲೈ ತಗೋತೀವೋ ಅಲ್ಲಿಂದ ಎಲ್ಲ ಚೆಕ್ ಮಾಡ್ತಾರೆ ಅನ್ಕೊಂಡೆ, ಇವ್ರು ನೋಡಿದ್ರೆ ನಮ್ ಇಡೀ ಜಾಲನೇ ಚೆಕ್ ಮಾಡಂಗಿದಾರಲ್ಲ. ಮದ್ ಮ್ಯಾಮ್ಗೆ ಈ ವಿಷಯನ ತಿಳಿಸ್ಬೇಕು ಅಂತ ಹೇಳಿ ಕನಿಕಾ ಕಡೆ ವ್ಯಕ್ತಿ ಕನಿಕಾಗೆ ಕಾಲ್ ಮಾಡ್ತಾರೆ. ಹಲೋ ಹೇಳು ಅಂತ ಕನಿಕಾ ಹೇಳ್ತಾರೆ. ಮೇಡಮ್ ಏನಂತ ಹೇಳಿ ಮೇಡಮ್, ಸಿಗಾಕೋಬಿಟ್ವಿ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಿರಂಗೆ ಕನಿಕಾಗಂತೂ ಶಾಕ್ ಆಗುತ್ತೆ. ಏನ್ ಹೇಳ್ತಿದೀಯಾ, ಸಿಗಾಕೋಬಿಟ್ವಾ, ಅದೇನು ಅಂತ ಸರಿಯಾಗಿ ಬಿಡ್ಸ್ ಹೇಳು ಅಂತ ಕನಿಕಾ ಬೈದ್ಬಿಡ್ತಾರೆ. ಅದೇ ಮೇಡಮ್, ನೆನ್ನೆ ತಾನೇ ಭಾಗ್ಯ ಅನ್ನೋರು ಇಂಟರ್ವ್ಯೂ ಅಲ್ಲಿ ಸೆಲೆಕ್ಟ್ ಆದ್ರಲ್ಲ, ಅವ್ರು ಇವತ್ತು ಆಫೀಸ್ ಬಂದಿದ್ದಾರೆ, ಬರ್ತಿದಂಗೆ ಫೈಲ್ಸ್ ಎಲ್ಲ ತಗೊಂಡಿದ್ದಾರೆ, ಹಾಗೆ ನಮ್ ಸಪ್ಲೈಯರ್ಸ್ ಇದಾರಲ್ಲ, ನಮ್ ಕಡೆ ಸಪ್ಲೈಯರ್ಸ್ ಅವ್ರನ್ನೆಲ್ಲ ಮೀಟಿಂಗ್ ಕರ್ತಿದ್ದಾರೆ, ಮೇ ಬಿ ಅವರು ನಾವ್ ಮಾಡಿರೋ ಗೋಲ್ಮಾಲೆಲ್ಲ ಕಂಡಿಡಿತಾರೆ ಅಂತ ನಂಗೆ ಭಯ ಆಗ್ತಿದೆ ಮೇಡಮ್ ಅಂತ ಆ ವ್ಯಕ್ತಿ ಹೇಳ್ತಾರೆ. ಆಗ ಕನಿಕಾಗೆ ಭಯ ಶುರು ಆಗುತ್ತೆ. ವಾಟ್, ಆ ಭಾಗ್ಯ ಬಿಲ್ಸ್ ಎಲ್ಲ ನೋಡ್ತಿದ್ದಾಳ, ಸಪ್ಲೈಯರ್ಸ್ಗೆಲ್ಲ ಮೀಟಿಂಗ್ ಕರ್ದಿದ್ದಾಳ, ಏನ ಭಾಗ್ಯನ ದೊಡ್ಡ MD ಅಂತ ಅನ್ಕೋಬಿಟ್ಟಿದ್ದಾಳ ಅಂತ ಹೇಳಿ ಕನಿಕಾ ಕೋಪ ಮಾಡ್ಕೋತಾರೆ. ಹೌದು ಮೇಡಮ್, ಅವ್ರೇನಾದ್ರು ಸಪ್ಲೈಯರ್ಸ್ ಬಂದ್ರೆ ಇವ್ರು ಕೇಳೋ ಪ್ರಶ್ನೆಗೆ ಅವ್ರು ಸರಿಯಾಗಿ ಉತ್ತರ ಕೊಟ್ಟಿಲ್ಲ ಅಂದ್ರೆ ನಾನ್ ಸಿಗಾಕೋತೀನಿ, ನಾನ್ ಸಿಗಾಕೊಂಡ್ರೆ ಸಿಗಾಕೋತೀರಾ ಅಂತ ಆ ವ್ಯಕ್ತಿ ಹೇಳ್ತಿದ್ರೆ ಕನಿಕಾಗೆ ಕೋಪ ಬರ್ದೆ. ನೀನು ಸಿಗಾಕೋ, ಹಾಗಂತ ನನ್ನ ಹೆಸರನ್ನ ಹೇಳ್ಬೇಡ, ಸಪ್ಲೈಯರ್ಸ್ಗೆಲ್ಲ ಹೇಳು, ಹೇಗೋ ಮ್ಯಾನೇಜ್ ಮಾಡಕ್ ಹೇಳು, ಇದ್ ಒಂದ್ಸಲಿ ನೀನು ಮೀಟಿಂಗ್ ಅಲ್ಲಿ ಮ್ಯಾನೇಜ್ ಮಾಡ್ಕೋ, ಮುಂದಿದ್ದೆಲ್ಲ ನಾನ್ ನೋಡ್ಕೋತೀನಿ ಅಂತ ಹೇಳಿ ಕನಿಕಾ ಕಾಲ್ ಕಟ್ ಮಾಡ್ತಾರೆ. ಏನು ಈ ಭಾಗ್ಯಂಗೆ ಎಷ್ಟು ಕೊಬ್ಬು, ಬಂದಿರೋ ಮೊದಲನೇ ದಿನನೇ ಮೀಟಿಂಗ್ ಕರ್ದಿದ್ದಾಳ, ಅಕಸ್ಮಾತ್ ಏನಾದ್ರು ಅವಳು ಅಲ್ಲಿರೋ ಬಾಯ್ಸ್ ಎಲ್ಲ ಟ್ಯಾಲಿ ಆಗಿಲ್ಲ ಅಂತ ಹೇಳಿ ಅಪ್ಪಂಗ್ ಹೇಳ್ಬಿಟ್ರೆ ಏನ್ ಮಾಡ್ಲಿ, ನನ್ ಕಡೆ ಸಪ್ಲೈಯರ್ಸ್ ಇದಾರೆ ಅಂತ ಹೇಳಿ ಕರ್ಸಿದ್ದೀನಿ, ಅದು ಅಪ್ಪಂಗೂ ಗೊತ್ತು ಆದಿ ಬ್ರದರ್ಗೂ ಗೊತ್ತು, ಇವಾಗ ಅಲ್ಲಿ ಲೆಕ್ಕದಲ್ಲಿ ಏನಾದ್ರು ತಪ್ಪಂದ್ರೆ ನಾನೇ ಸಿಕ್ಬಿಡೋದು ಅಂತ ಹೇಳಿ ಕನಿಕಾ ಟೆನ್ಷನ್ ಮಾಡ್ಕೊಬಿಡ್ತಾರೆ. ಇಲ್ಲ ಹೀಗೆ ಬಿಟ್ರೆ ಆಗಲ್ಲ, ಹೇಗಾದ್ರೂ ಮಾಡಿ ಈ ಭಾಗ್ಯನ ಬೇಗ ಕೆಲ್ಸದಿಂದ ಇಳಿಸ್ಬೇಕು ಅಂತ ಕನಿಕಾ ಪ್ಲಾನ್ ಮಾಡ್ಕೋತಾರೆ. ಇಲ್ಲಿಗೆ ನಾಳೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.